ಅಂತ ಇದು ನೆಲ ನೆಲ್ಮನೆ ಆರ್ಗಾನಿಕ್ ಫಾರ್ಮ್ ಇದು. ಈಗ ನೀವು ಬಯೋಗ್ಯಾಸ್ ನೆಲ್ಮನೆ, ಶ್ರೀರಂಗಪಟ್ಟಣ ತಾಲೂಕು, ಕೆಶೆಟ್ಟಹಳ್ಳಿ ಹೋಬ್ಳಿ, ಮಂಡ್ಯ ಜಿಲ್ಲೆ.
ಹಾ.
ಇದು ಗೋ- ಗೋಬರ್ ಗ್ಯಾಸ್ ಕೊಡೋ ಪ್ರೊಡಕ್ಷನ್ ಇದು. ಏನ್ ಕೊಡ್ತೀವಿ ಅಂದ್ರೆ ನಾವು ಫುಲ್ ಇವಾಗ ನೂರ ಇಪ್ಪತ್ತು ಕೆಜಿ ಅಷ್ಟು, ನೂರ ಐವತ್ತು ಕೆಜಿ, ಮುನ್ನೂರು ಕೆಜಿ ಗಂಟಲು ನಾವು ಆ, ಸಗಣಿ ಕೊಡ್ಬೇಕು ಇದಕ್ಕೆ. ವೇಸ್ಟೇಜ್ ಸಗಣಿ ಇಲ್ಲ ವೇಸ್ಟೇಜ್ ನಮ್ಮ ಹತ್ರ ಕ್ರೀಮ್ ಹಾಲು ಅಂತ ಬರುತ್ತೆ, ಅದು ಮೊಸರು, ಮಜ್ಜಿಗೆ, ವೇಸ್ಟೇಜ್ ಏನಿದ್ರು ಇದಕ್ಕೆ ಹಾಕ್ಬೋದು. ಇದು ತಗೊಂಡೋಗಿ ಐವತ್ತು ಅಡಿ ಇದು ಉದ್ದ ಇದೆ. ಇದು ಐವತ್ತು ಅಡಿ ಉದ್ದಕ್ಕೆ ಎಂಟು ಅಡಿ ಅಗಲ ಇದೆ. ಇದು ಗೋಬರ್ ಗ್ಯಾಸ್. ಇದು ನಮ್ಗೆ ಹೆಚ್ಚು ಕಮ್ಮಿ ಒಂದು ಮನೆಗಳಿಗಾದ್ರೆ ಒಂದ್ ವಾರನೂ ಉಟ್ಬೋದು. ನಮ್ಗೆ ನಮ್ಗೆ ಒಂದ್ ದಿನಕ್ಕೆ ಇಷ್ಟ್ ಬೇಕೇ ಬೇಕಾಗುತ್ತೆ. ಯಾಕೆಂದ್ರೆ ನಾವು ಹಾಲಿನ ಪ್ರೊಡಕ್ಷನ್ ಎಲ್ಲ ಇದರಿಂದನೇ ಮಾಡೋದು. ಜ- ಪನ್ನೀರ್ ಆಗ್ಬೋದು, ಚೀಸ್ ಆಗ್ಬೋದು, ಎನಿ ಒನ್ ಮೊಸರು ಆಗ್ಬೋದು, ಬೆಣ್ಣೆ ಆಗ್ಬೋದು, ಎಲ್ಲ ಇದರಿಂದನೇ ಮಾಡೋದ್ರಿಂದ ಇದನ್ನೇ ನಮ್ಗೆ ಗೋಬರ್ ಗ್ಯಾಸ್ ಬೇಕು. ಇದರಿಂದ ವೇಸ್ಟೇಜ್ ಸರಿ ಅಂತ ಹೋಗುತ್ತೆ. ಅದನ್ನು ಕೂಡ ಬೇರೆ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದನ್ನ ಮಾರಾಟ ಮಾಡೋದು ಮಾ- ಮಾರಾಟ ಮಾಡೋದ್ರಿಂದ ಅದರಿಂದ ಉತ್ತಮವಾದ ಬೆಳೆ ಬರುತ್ತೆ.
ಇದು ಹೆಂಗ್ ಹೆಂಗ್ ಕನೆಕ್ಟ್ ಆಗೈತೆ ಅಂತ ಹೇಳಿ.
ಇದು ಫಸ್ಟ್ ಇಲ್ಲಿ ಗೋಬರ್ ಗ್ಯಾಸ್ ನ ಇಲ್ಲಿ ನಾವು ಕಲ್ಸ ಹಾಕ್ತಿವಿ ತ- ಇದನ್ನ. ಇದು ಓಪನ್ ಮಾಡಿದ್ರೆ ಇದು ಹೋಗಿ ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಹೋದ್ಮೇಲೆ ಬಂದ್ಮೇಲೆ ಇಲ್ಲಿ ಹದಿನೈದು ದಿನ ಸ್ಟಾಕ್ ಇರುತ್ತೆ. ಹದಿನೈದು ದಿನ, ಒಂದು ದಿನ ಬಿಟ್ಟಿದ್ರೆ ಒಂದು ದಿನ ಡಿಸ್ಪ್ಯಾಚ್ ಆಗುತ್ತೆ, ಹೊರಗಡೆ ಹೋಗುತ್ತೆ. ಆ ಹದಿನೈದು ದಿನ ಮುಂಚೆ ಇರೋದು ಮಾತ್ರನೇ ಹೊರಗಡೆ ಹೋಗೋದು. ಈ ಬಿಡೋದು ಹದಿನೈದು ದಿನ ಆದ್ಮೇಲೆನೆ ಹೊರಗಡೆ ಹೋಗೋದು. ಹಂಗಾಗಿ ಹದಿನೈದು ದಿನದ ಆದ್ಮೇಲೆನೆ ಹೊರಗಡೆ ಹೋಗೋದು.
ಸರಿ.
ಇದು ಫುಲ್ ಇದೆ ಈಗ. ಇದು ಫುಲ್ ಇದೆ ಈಗ. ಯಾರು ಬಂದು ನಿಂತ್ಕೊಂಡ್ರು ಎಷ್ಟೇ ವೇಟ್ ಇದ್ರು ಏನ್ ತೊಂದ್ರೆ ಇಲ್ಲ. ಆ ಕಡೆ ಸ್ಲರಿ ಹೋಗುತ್ತೆ. ಸ್ಲರಿ ಅಂದ್ರೆ ಈ ಕಡೆ ಬಿಟ್ಟಂತದ್ದು ಈ ಕಡೆ ಸ್ಲರಿ ಅಂತ ಬರುತ್ತೆ. ಇಲ್ಲೊಂದು ಪೈಪ್ ಕೊಟ್ಟಿದ್ದಾರೆ. ಇದು ಎಕ್ಸ್ಟ್ರಾ ಆದ್ರೆ, ಅಂದ್ರೆ ಗ್ಯಾಸ್ ಇದು ಫಿಲಪ್ ಆಗಿ ಎಕ್ಸ್ಟ್ರಾ ಆದ್ರೆ ಅಲ್ಲಿ ಏರ್ ಔಟ್ ಆಗ್ತಾ ಇರುತ್ತೆ.
ಹಾ.
ಇಲ್ಲಿ ಎಕ್ಸ್ಟ್ರಾ ಆದ್ರೆ ಎಲ್ಲ, ಇಲ್ಲಾಂದ್ರೆ ಇದು ಬ್ಲಾಸ್ಟ್ ಆಗುತ್ತೆ ಅಂತ ಉದ್ದೇಶ ಕೊಟ್ಟಿರ್ತಾರೆ ಅದನ್ನು. ಇದೆಲ್ಲ ಅಲ್ಲಿಂದ ಬಂದಂತ ಸರಿ ಇದು ವೇಸ್ಟೇಜ್. ಇದನ್ನ ರೈತರಿಗೆ ಡೈರೆಕ್ಟ್ ಆಗಿ ನಾವು ಕೊಟ್ರೆ ರೈತರಿಗೆ ಏನಕ್ಕೆ ಉಪಯೋಗ ಅಂದ್ರೆ ಇದರಲ್ಲಿ ಗ್ಯಾಸ್ ಅಂಶ ಇರೋದೇ ಇರೋದ್ರಿಂದ ಡೈರೆಕ್ಟ್ ಭೂಮಿಗೆ ಹಾಕೋದ್ರಿಂದ ತುಂಬಾ ಒಳ್ಳೇದಿದು. ಆಗ ನಾವು ನಾವು ಹಾಕೋದು ಏನಾಗುತ್ತೆ, ಡೈರೆಕ್ಟ್ ಗೊಬ್ಬರನ ನಾವು ಇವತ್ತೇ ತ- ಆ, ತಪ್ಪೆ ತಗೊಂಡೋಗಿ ಗೊಬ್ಬರಕ್ಕೆ ಹಾಕಿದ್ರೆ ಅಲ್ಲಿ ಹುಳ ಜಾಸ್ತಿ ಐತವೆ, ಕ್ರಿಮಿ ಕೀಟಗಳು ಜಾಸ್ತಿ ಐತವೆ. ನಮ್ಗೆ ಯಾವ- ಯಾವುದೇ ಬೆಳೆ ಬೆಳೆದ್ರು ಸರಿಯಾದಂತ ಬೆಳೆ ಬರಲ್ಲ. ಯಾಕೆ ಅಂದ್ರೆ ಆ ತ- ಸಗಣಿ ಅಂಶದಲ್ಲಿ ಗ್ಯಾಸ್ ಇರ್ಬೋದು, ಇಲ್ಲ ಅದು ಮೇಯಕ್ಕಂತ ಫುಡ್ ಇರ್ಬೋದು, ಅದ್ರಲ್ಲಿ ಇರುತ್ತೆ. ಇದ್ರಲ್ಲಿ ಏನು ಇರಲ್ಲ, ಡೈರೆಕ್ಟ್ ಶುದ್ಧವಾಗಿರೋದ್ರಿಂದ ಡೈರೆಕ್ಟ್ ಆಗಿ ಹಾಕ್ಬೋದು.
ಇದು ಸ್ಟಾರ್ಟಿಂಗ್ ಇದನ್ನೆಲ್ಲ ಇನ್ಸ್ಟಾಲ್ ಮಾಡಕ್ ಎಷ್ಟು ಕಾಸ್ಟ್ ಆಗ್ಬೋದು?
ಅದು ಒಂದು ಎಂಬತ್ ಸಾವಿರ ಆಗುತ್ತೆ
ಎಂಬತ್ತು ಸಾವಿರ.
ಎಲ್ಲ ಮಾಡೋಕೆ.
ಇದೆಲ್ಲ ಎಲ್ಲಿ ಇನ್ಸ್ಟಾಲೇಷನ್ ಮಾಡ್ಕೊಡ್ತಾರೆ?
ಇದನ್ನ ಒಂದು ಕಂಪ್ನಿನೇ ಮಾಡ್ಕೊಡುತ್ತೆ. ನಾವು ಆರ್ಡರ್ ಕೊಟ್ರೆ ಸಾಕು, ಅವರು ಎಷ್ಟಡಿ ಎಷ್ಟು ಅವ್ರು ಎಲ್ಲ ಹೇಳ್ತಾರೆ, ಅದನ್ನ ಮಾಡ್ಕೊಟ್ರೆ ಸಾಕು ಅವ್ರಿಗೆ. ನಾವು
ಹಾಂ.
ನಿಮಗೆ ಗೋಬರ್ ಗ್ಯಾಸ್ ಬಂದು ಎಲ್ ಪಿ ಜಿ ಗ್ಯಾಸ್ ತರ ಯಾವುದೇ ತರದ ಪ್ರಮಾದಕರವಾಗಿ ಏನೂ ಆಗಲ್ಲ. ಯಾಕೆಂದ್ರೆ ಇದು ತುಂಬಾ ಕೆಟ್ಟ ಸ್ಮೆಲ್ ಬರುತ್ತೆ, ಇಮ್ಮಿಡಿಯೇಟ್ ಆಗಿ ಗೊತ್ತಾಗುತ್ತೆ. ಆಮೇಲೆ ಒಂದು ನೀವು ಕಡ್ಡಿ ಹೊಡೆದು ಹತ್ರಕ್ಕೆ ಹಿಡಿದ್ರೇನೆ ಮಾತ್ರ ಹತ್ಕೊಳ್ಳೋದು, ದೂರದಲ್ಲಿ ಇದ್ದಾಗೆಲ್ಲ ಹತ್ಕೊಳ್ಳಲ್ಲ. ಗೋಬರ್ ಗ್ಯಾಸ್ ಇದು ಎಲ್ ಪಿ ಜಿ ಗ್ಯಾಸ್ ಆತರ ಅಲ್ಲ, ಒಂದ್ ಸ್ವಲ್ಪ ದೂರದಲ್ಲಿ ಇದ್ರು ಪಟ್ನ ಹತ್ಕೊಳ್ಳುತ್ತೆ. ಅದು ಬೇಗ ಜನಗಳಿಗೆ ಆಗ್ಬೋದು, ಮನೆ ಎಂತವೋ ಆಗುತ್ತೆ, ಹಾಳಾಗುತ್ತೆ. ಅದರಿಂದ ಇದು ಇನ್ನೇನು ಆತರ ಆಗಲ್ಲ, ಬೇಗ ಗೊತ್ತಾಗುತ್ತೆ. ಆಮೇಲೆ ಬೇಗ ನಾವು ಆಫ್ ಮಾಡ್ಕೊಬೋದು. ಬಟ್ ಅಷ್ಟು ಪ್ರಮಾದಕವಾಗಿ ನೀವು ಹತ್ರಕ್ಕೆ ಕಡ್ಡಿ ಹೊಡಿಬೇಕು, ದೂರದಿಂದ ಎಲ್ಲೇ ಹೊಡೆದ್ರು ಏನೂ ಆಗಲ್ಲ. ಗೋಬರ್ ಗ್ಯಾಸ್ ಬಂದು ನ್ಯಾಚುರಲ್ ಸ್ವಲ್ಪ ಬೇಗ ಆಗಲ್ಲ, ಸ್ವಲ್ಪ ನ್ಯಾಚುರಲ್ ಆಗಿ ಉರಿತದೆ, ಸ್ವಲ್ಪ ನ್ಯಾಚುರಲ್ ಆಗಿರುತ್ತೆ. ಅದು ಬಂದು ಎಲ್ ಪಿ ಜಿ ಗ್ಯಾಸ್ ಸ್ವಲ್ಪ ಫಾಸ್ಟ್ ಆಗಿ ಉರಿತದೆ, ಬೇಗ ಅಡಿಗೆ ಆಗುತ್ತೆ, ಬೇಗ ಇದಾಗುತ್ತೆ. ಸ್ವಲ್ಪ ಇದು ಲೇಟ್ ಆದ್ರೂ ಸ್ವಲ್ಪ ನ್ಯಾಚುರಲ್ ಆಗಿರುತ್ತೆ. ಏನಾದ್ರೂ ನಿಮ್ಗೆ ಎಲ್ಲಾ ರೀತಿಲೂ ಉಪಯೋಗನೇ. ನಾವೇನು ಫಾಸ್ಟ್ ಮಾಡ್ಕೊಂತ ಇದೀವಿ, ಎಲ್ಲಾ ಎಲ್ಲಾನು ಫಾಸ್ಟ್ ಆಗ್ಬೇಕು. ನಾವು ಫಾಸ್ಟ್ ಆಗಿ ಮಾಡ್ಕೊಳ್ಳೋದ್ರಿಂದ ನಮ್ ಜೀವನನೂ ಫಾಸ್ಟ್ ಆಗಿದೆ. ಅವ್ನು ನೂರು ವರ್ಷ ಬದುಕಿದ್ರು ಈಗ ಐವತ್ತು ವರ್ಷಕ್ಕೆ ಹೋಯ್ತಾ ಇದಾರೆ. ಏನಕ್ಕೆ ಅಂದ್ರೆ ಫಾಸ್ಟ್ ಜೀವನ. ಅವತ್ತು ಮಡಕೆಲ ಅನ್ನ ಮಾಡ್ತಾ ಇದ್ರು, ಇವತ್ತು ಕುಕ್ಕರಲ್ಲಿ ಅನ್ನ ಮಾಡ್ತಾವ್ರೆ. ಕುಕ್ಕರ್ಲೆ ಎರಡು ನಿಮಿಷಕ್ಕೆ ಅನ್ನ ಆಯ್ತಾ ಇದೆ, ಅವತ್ತು ಒಂದ್ ಗಂಟೆ ಅನ್ನ ಆಯ್ತಾ ಇತ್ತು. ಇಷ್ಟೇ ಡಿಫ್ರೆನ್ಸ್.
ಇದೀಗ ಹಸು ತೊಪ್ಪೆ ಮತ್ತೆ ಮನೇಲಿ ಬಿಕ್ಕಿರೋ ಕಸ ಎಲ್ಲ ಹಾಕೋದಷ್ಟೆ.
ಹ್ಮ್ ಎಲ್ಲ ಹಾಕ್ಬೋದು. ಹೊಟ್ಟೆಲಿ ಚಿಕ್ಕದಾಗಿರ್ಬೇಕು, ತಪ್ಪೆ ಏನಾದ್ರೂ ಹಾಕಿ ಚಿಕ್ಕದಾಗಿರ್ಬೇಕು. ಅದು ಆ ಪೈಪಲ್ಲಿ ಸರಾಗವಾಗಿ ಹೋಗುವಂತದ್ದಾಗ್ಬೇಕು, ಕಸ ಕಡ್ಡಿ ಹಾಕಕ್ಕಾಗಲ್ಲ.
ಎಷ್ಟು ದಿನ ಆಗ್ಬೇಕು ಅದು ಕೊಳೆತು ಗ್ಯಾಸ್ ತುಂಬಕ್ಕೆ?
ಒಂದೇ ದಿನ ನೀವು ಅದನ್ನ ಕೊಟ್ಟೆ ಅಡಿಕೆನೆ ಇಲ್ಲಿ ಹದಿನೈದು ದಿನ ಸ್ಟಾಕ್ ಇರುತ್ತೆ. ಈಗ ಅದು ಬಿಟ್ಟ ಅಡಿಕೆ ಇಲ್ಲಿ ಹದಿನೈದೇ ದಿನದ ಫಸ್ಟ್ ಬಿಟ್ಟಿರ್ತೀವಲ್ಲ, ಹದಿನೈದು ದಿನದ ಮಾತ್ರ ವಾಪಸ್ ಬರುತ್ತೆ. ಅದ್ ಬಿಟ್ಟಂಗೆನೆ ಅದ್ ಎಷ್ಟು ಗ್ಯಾಸ್ ಇರುತ್ತೆ ಅದು ರಿಲೀಸ್ ಆಯ್ತಾ ಇರುತ್ತೆ, ಇದು ನಮಗೆ ಪ್ರೊಡಕ್ಷನ್ ಸಾಕಾಗ್ತಾ ಇರುತ್ತೆ.
ಸರಿ.